ಬೋಲೋ ಭಾರತ್ ಮಾತಾ ಕಿ.
ಒಂದು ಸಮುದಾಯವನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ ಅನ್ನುವಂತಹ ವಿಚಾರವನ್ನ ಜನರಲ್ಲಿ ಜಾಗೃತಿ ಮೂಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮೌನ ಪ್ರತಿಭಟನೆಗೆ ಮುಂದಾಗಿತ್ತು. ಯೂತ್ ಕಾಂಗ್ರೆಸ್ ಕೂಡ ಅದಕ್ಕೆ ಕೈ ಜೋಡಿಸಿತ್ತು. ಈ ರೀತಿ ಇದಕ್ಕೇನಾದರೂ ಅವಕಾಶ ಸಿಕ್ಕರೆ ಗಲಭೆ ಆಗುತ್ತೆ ಅನ್ನುವಂತಹ ವಿಚಾರವನ್ನ ಅರಿತಂತಹ ಪೊಲೀಸರು ನಿಷೇಧಾಜ್ಞೆಯನ್ನು ಜಾರಿ ಮಾಡಿದ್ದಾರೆ.
ಒಂದಷ್ಟು ಜನ ಕಿಡಿಗೇಡಿಗಳು ಉದಯಗಿರಿ ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲೊಡೆದಿದ್ದಾರೆ. ಏನ್ ಗಲಾಟೆ ಮಾಡಿರೋದು ಅವರು? ಯಾರು ಅಪರಾಧ ಮಾಡಿದಾನೆ ಅವನ್ನ ನಮ್ ಕೈ ಕೊಡಿ ಅಂತ. ಪೊಲೀಸರ ಕೈ ಕೊಡ್ಬೇಕು, ಕಾನೂನಿನ ಕೈ ಕೊಡ್ಬೇಕು. ಆದ್ರೆ ಈ ಕಿಡಿಗೇಡಿಗಳು ನಮ್ ಕೈ ಕೊಟ್ಬಿಡಿ ನಾವು ನೋಡ್ಕೋತೀವಿ ಅಂತಂದ್ರೆ ನಮ್ ದೇಶದಲ್ಲಿ ಬಾಬಾ ಸಾಹೇಬ್ ಬರೆದಂತ ಸಂವಿಧಾನ ಜಾರಿ ಇದೆಯೋ ಅಥವಾ ಅವರು ನಂಬ್ಕೊಂಡಿರ್ತಕ್ಕಂಥ ಕಾನೂನು ಜಾರಿ ಇದೆಯೋ ಅನ್ನೋದನ್ನ ಯೋಚನೆ ಮಾಡ್ಬೇಕು ಅಂತ ಹೇಳಲಿಕ್ಕೆ ಇಲ್ಲಿ ಬಂದಿರೋದು. ಕಾನೂನು ಬಾಹಿರ ಚಟುವಟಿಕೆ, ಎಕ್ಸ್ಟ್ರಾ ಕಾನ್ಸ್ಟಿಟ್ಯೂಷನಲ್ ಚಟುವಟಿಕೆ ಮಾಡ್ತಕ್ಕಂಥವ್ರನ್ನ ನಿಯಂತ್ರಣ ಮಾಡುವಂತ ಕೆಲಸ, ಅದನ್ನ ಹದ್ದುಬಸ್ತಲ್ಲಿರೋ ಕೆಲಸ, ಅದನ್ನ ಹತ್ತಿಕ್ಕುವಂತ ಕೆಲಸವನ್ನ ಮಾಡ್ಬೇಕಾಗಿರ್ತಕ್ಕಂಥದ್ದು ಈ ದೇಶದ ಕಾನೂನು ಸುವ್ಯವಸ್ಥೆ. ಯಾವ ಉದಯಗಿರಿಯಂತ ಘಟನೆಗಳು ಈ ರಾಷ್ಟ್ರದ ಆಂತರಿಕ ಸುರಕ್ಷತೆಗೆ ಸವಾಲಾಗಿದೆ, ಅದರ ವಿರುದ್ಧ ಸಮಾಜವನ್ನ ಜಾಗೃತಿ ಮೂಡಿಸಬೇಕು.
ಪ್ರಚೋದನೆಕಾರಿ ಹೇಳಿಕೆ ಕೊಟ್ಟಂತ ಮೌಲ್ವಿಯನ್ನು ಬಂಧಿಸಿ ಜೈಲಿಗಟ್ಟಿರುವಂಥ ಪೊಲೀಸರ ಪರವಾಗಿ ಅವರಿಗೆ ಒಂದು ಬೆನ್ನೆಲುಬಾಗಿ ನಿಲ್ಲುವಂಥ ಕಾರ್ಯಕ್ರಮವನ್ನು ಇವತ್ತು ನಾವು ಆಯೋಜನೆಯನ್ನ ಮಾಡಿದ್ವಿ. ಒಂದು ದುರಂತ ಇದು. ಸರ್ಕಾರ ಆ ಮಟ್ಟಕ್ಕೆ ಪೊಲೀಸರನ್ನ ನಡೆಸ್ಕೋತಾ ಇದೆ. ಅನೇಕ ಸಂಘಟನೆಗಳ ಮೇಲೆ ಕೇಸನ್ನ ವಿಡ್ರಾ ಮಾಡಿರುವ ಪರಿಣಾಮ ಇವತ್ತು ಪೊಲೀಸರು ಈ ಥರದ್ದೆಲ್ಲ ಅನುಭವಿಸ್ತಾ ಇದ್ದಾರೆ.
ಕಾಂಪ್ರಮೈಸೇ ಮಾಡ್ಕೋಬಾರ್ದ್ರಿ ಈ ವಿಚಾರದಲ್ಲಿ. ಪೊಲೀಸ್ ಅವ್ರಿಗೆ ಬಿಡಲ್ಲ, ಪೊಲೀಸ್ ಸ್ಟೇಷನ್ನೇ ಬಿಡಲ್ಲ, ಪೊಲೀಸ್ ಕಮಿಷನರ್ ಕಾರ್ನೇ ಬಿಡಲ್ಲ, ನೀವ್ ಯಾವ ಲೆಕ್ಕ ಅನ್ನೋ ಸಿಗ್ನಲ್ ಕೊಡ್ತಾ ಇದ್ದಾರಾ?